Garuda Express, an international courier service.
ಎಲ್ಲರ ಮನೆಯಲ್ಲೂ ಧನಲಕ್ಷ್ಮಿ ಕುಣಿತಾ ಇರಬೇಕು, ಧನ ಸಂಪತ್ತು ಸದಾ ತುಂಬಿರಬೇಕು ಅಂದ್ರೆ ಈ ಸಿಂಪಲ್ ಟಿಪ್ಸ್ ಗಳನ್ನ ಅನುಸರಿಸಲೇಬೇಕು. ಜೀವನದಲ್ಲಿ ಎಲ್ಲರೂ ಬಯಸುವ ಐಶ್ವರ್ಯ ಅಂದ್ರೆ ಧನ ಅಥವಾ ಹಣ. ಪುರಾಣ ಕಾಲದಲ್ಲಿ ಧನಕ್ಕಿಂತಲೂ ಮನಸ್ಸಿನ ಗುಣಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗ್ತಾ ಇತ್ತು. ಪುರಾಣಗಳಲ್ಲಿ ಕುಬೇರನಿಗೆ ಯಾವ ಅರ್ಹತೆ ಕೂಡ ಇಲ್ದಿದ್ರೂ ಧನವಾದ್ರೂ ಇರ್ಲಿ ಅಂತ ಭಗವಂತ ಅಪಾರ ಧನವನ್ನ ಕುಬೇರನ್ಗೆ ನೀಡಿದ ಅಂತ ತಿಳಿಸಲಾಗ್ತಾ ಇದೆ. ಅರ್ಥವ್ಯವಸ್ಥೆಯೇ ಪ್ರಧಾನವಾದ ಇಂದಿನ ದಿನಗಳಲ್ಲಿ ಪ್ರತಿಯೊಂದು ಹಣದ ಮೂಲಕವೇ ಪಡೆಯಲಾಗುತ್ತದೆ. ಒಮ್ಮೊಮ್ಮೆ ಆರೋಗ್ಯ ಹಾಗೂ ನೆಮ್ಮದಿ ಕೂಡ. ಈ ಧನ ಎಲ್ಲರ ಬಳಿ ಅಷ್ಟು ಸುಲಭವಾಗಿ ನಿಲ್ಲೋದಿಲ್ಲ. ಕೆಲವರು ಮುಟ್ಟಿದ್ದೆಲ್ಲ ಚಿನ್ನ ಆದ್ರೆ ಮತ್ತೆ ಕೆಲವರು ಮುಟ್ಟಿದ್ದೆಲ್ಲ ಮಣ್ಣು ಎಂಬಂತೆ ಯಾವ ರೀತಿಯಾಗಿ ಹಣ ಸಂಪಾದಿಸಿದರೂ ಯಾವುದೋ ಕಾರಣಕ್ಕೆ ಅದು ಕರಗಿ ಲಕ್ಷ್ಮೀದೇವಿ ನಿಲ್ಲದೆ ಓಡಿ ಹೋಗ್ತಾ ಇರ್ತಾಳೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಇದೇ ಪ್ರಕ್ರಿಯೆ ಕಂಡು ಬರ್ತಾ ಇದ್ರೆ ಇದಕ್ಕೆ ನಿಮ್ಮ ಮನೆಯ ವಾಸ್ತುದೋಷ ಕಾರಣ ಆಗಿರಬಹುದು. ಕೆಲವು ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ಮಾಡೋ ಮೂಲಕ ನಿಮ್ಮ ಮನೆಯಲ್ಲಿ ಧನದೇವತೆಯಾದ ಲಕ್ಷ್ಮಿಯನ್ನ ಉಳಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಇನ್ನು ವಾಸ್ತುದೋಷವನ್ನ ಸರಿಪಡಿಸಲು ವಾಸ್ತು ಪರಿಣಿತರು ಹಲವಾರು ಸಲಹೆಗಳನ್ನ ನೀಡ್ತಾರೆ. ಇಂದು ಹಣ ಎಲ್ಲರಿಗೆ ಬೇಕು. ಬರೀ ಹಣ ಎಂದ್ರೆ ಸಾಕಾಗದು, ಹೆಚ್ಚು ಹಣ ಬೇಕು ಅಂದ್ರೆ ಸುಳ್ಳಲ್ಲ. ಯಾಕಂದ್ರೆ ಇಂದಿನ ದಿನಗಳಲ್ಲಿ ನೀರು, ಆಹಾರ, ಆರೋಗ್ಯ, ಮಕ್ಕಳ ಶಿಕ್ಷಣ, ಪ್ರಯಾಣ ಯಾವುದೇ ಇರಲಿ ಹಣದ ಹೊರತಾಗಿ ಸಾಧ್ಯನೇ ಇಲ್ಲ. ಆದ್ರೆ ಕೇವಲ ಕತ್ತೆಯಂತೆ ಕಠಿಣ ಶ್ರಮ ಪಟ್ರೆ ಹೆಚ್ಚು ಹಣ ಸಿಗುತ್ತದೆ ಎಂಬುದು ಕಲ್ಪನೆ ಮಾತ್ರ. ಅದನ್ನ ಸರಿಪಡಿಸುವ ಬಗೆ ಹೇಗೆ ಅನ್ನುವುದನ್ನ ನೋಡೋಣ. ಮನೆಗೆ ಆಗಮಿಸುವ ಧನ ಪೂರ್ಣ ಖರ್ಚಾಗದೆ ಉಳಿಯುವಂತಾಗಲು ಮನೆಯಲ್ಲಿ ಕೆಲವು ವಸ್ತುಗಳಿರ್ಬೇಕು ಅಂತ ಹಿರಿಯರು ಹೇಳ್ತಾರೆ. ಇದು ಹಣವನ್ನ ಮತ್ತು ಸಮೃದ್ಧಿಯನ್ನ ಆಕರ್ಷಿಸಿ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಾಪನೆಯಾಗಲು ಅಥವಾ ಕುಳಿತುಕೊಳ್ಳಲು ಮನಸ್ಸು ಮಾಡ್ತಾಳೆ ಅಂತ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ದಕ್ಷಿಣ ಭಾಗದಲ್ಲಿ ಹನುಮಂತನ ಪಂಚರೂಪದ ವಿಗ್ರಹವೊಂದನ್ನ ಸ್ಥಾಪಿಸಿ ಪ್ರತಿದಿನ ಪೂಜಿಸಿ ಪ್ರಾರ್ಥಿಸಿ. ಇದರಿಂದ ಮನೆಯ ಅಭಿವೃದ್ಧಿಗೆ ಮತ್ತು ಹಣ ಸಂಗ್ರಹಕ್ಕೆ ಅಡ್ಡಿಯಾಗುತ್ತಿದ್ದ ಅಡೆತಡೆಗಳು ಎಲ್ಲ ನಿವಾರಣೆಯಾಗಿ ಓಡಿ ಹೋಗುತ್ತವೆ. ಹಾಗೆಯೇ ಲಕ್ಷ್ಮೀ ಕುಬೇರನ ಪಟ ಮನೆಯ ಹೊಸ್ತಿಲು ದಾಟಿ ಒಳಗೆ ಕಾಲಿಡುತ್ತಿದ್ದಂತೆ ಮೊದಲು ಕಾಣುವಂತೆ ಗೋಡೆಯಲ್ಲಿ ಲಕ್ಷ್ಮೀ ಕುಬೇರರು ಒಂದೇ ಪಟದಲ್ಲಿರುವ ಅಥವಾ ಪ್ರತ್ಯೇಕವಾದ ಎರಡು ಪಟಗಳನ್ನ ಇರಿಸಿ. ಇದರೊಂದಿಗೆ ಸ್ವಸ್ತಿಕ್ ಚಿಹ್ನೆ ಇರುವ ಮತ್ತೊಂದು ಪಟವನ್ನ ಕೂಡ ನೀವು ಇಟ್ಟರೆ ಬಹಳಷ್ಟು ಉತ್ತಮವಾಗಿರುತ್ತದೆ. ಇದರಿಂದ ಮನೆಗೆ ಧನಾಗಮನ ಹೆಚ್ಚುತ್ತದೆ ಹಾಗೂ ಉಳಿಯಲು ಅಂದ್ರೆ ಬಂದ ಧನ ಮನೆಯಲ್ಲಿ ಉಳಿಯುತ್ತದೆ. ಇನ್ನು ಮನೆಯ ಯಾವುದೇ ಭಾಗದಲ್ಲಿ ವಾಸ್ತುದೇವರ ವಿಗ್ರಹ ಅಥವಾ ಚಿತ್ರವೊಂದನ್ನ ಇರಿಸಿದ್ರೆ ವಾಸ್ತು ದೋಷವನ್ನ ಸರಿಪಡಿಸಲು ಸಾಧ್ಯ ಆಗುತ್ತೆ. ಇದರಿಂದ ಮನೆಯ ಒಳಾಂಗಣದ ಪಾವಿತ್ರ್ಯತೆ ಹೆಚ್ಚುತ್ತದೆ ಹಾಗೂ ಮನೆಯಲ್ಲಿ ಉತ್ತಮ ಬಾಂಧವ್ಯ ಸಂಬಂಧಗಳು ಏರ್ಪಡಲು ನೆರವಾಗುತ್ತವೆ. ಇನ್ನು ಕೆಲವರು ಹೇಳ್ತಾರೆ ಮನೆಯ ಉತ್ತರ ಭಾಗದಲ್ಲಿ ಒಂದು ಮಣ್ಣಿನ ಮಡಿಕೆ ಅಥವಾ ಸುರಾಹಿಯನ್ನ ಇರಿಸಿ ಅಂತ. ಅದು ಅಪ್ಪಟ ಮಣ್ಣಿನಿಂದ ಮಾಡಿರ್ಬೇಕು, ಯಾವುದು ಮಿಶ್ರಣ ಆಗಿರಬಾರ್ದು. ಇದರಿಂದ ಮನೆಗೆ ಆಗಮಿಸಿದ ಧನ ಮನೆಯಲ್ಲಿ ಉಳಿಯಲು ಸಾಕಷ್ಟು ನೆರವಾಗುತ್ತೆ ಅಂತ. ಇನ್ನು ನಾವು ನೋಡ್ತೀವಿ, ಅಂಗಡಿಗಳಲ್ಲಿ, ವಾಣಿಜ್ಯ ಮಳಿಗೆಗಳಲ್ಲಿ ಇಟ್ಟಿರುವ ಲಾಕರ್ ಸದಾ ಉತ್ತರ ದಿಕ್ಕಿನತ್ತ ಮುಖ ಮಾಡಿರುವಂತೆ ಇರಿಸುವುದು ಇದು ಅತ್ಯಗತ್ಯವಾಗಿದೆ. ಇದರಿಂದ ವಹಿವಾಟಿನ ಲಾಭ ಹೆಚ್ಚು ಹೆಚ್ಚಾಗಿ ತಿಜೋರಿಯಲ್ಲಿ ಸಂಗ್ರಹವಾಗಲು ಸಾಧ್ಯವಾಗುತ್ತದೆ. ಹಾಗೆಯೇ ಮನೆಯನ್ನ ಸ್ವಚ್ಛಗೊಳಿಸುವ ಪೊರಕೆ ಅಥವಾ ಸ್ವಚ್ಛತಾ ಸಾಮಗ್ರಿಗಳು ನಾವು ಹೇಗೆ ಇಟ್ಕೊಳ್ಬೇಕು ಅನ್ನುವುದು ಮುಖ್ಯವಾಗಿರುತ್ತದೆ. ಮನೆ, ಅಂಗಡಿಗಳಲ್ಲಿ ಸ್ವಚ್ಛಗೊಳಿಸುವ ಪೊರಕೆ, ನೆಲವರಿಸುವ ಬಟ್ಟೆ ಇತ್ಯಾದಿಗಳು ಮತ್ತು ಪಾದರಕ್ಷೆಗಳು ಮೊದಲಾದವುಗಳನ್ನ ಮೆಟ್ಟಿಲು ಕೆಳಗೆ ಇರಿಸಬೇಡಿ. ಇದರಿಂದ ಮನೆಗೆ ಮತ್ತು ಅಂಗಡಿಗಳಿಗೆ ಧನದ ಆಗಮನಕ್ಕೆ ಅಡ್ಡಿಯಾಗುತ್ತದಂತೆ. ನಮ್ಮ ಮನೆ ಮತ್ತು ಅಂಗಡಿಗಳಿಗೆ ಧನದ ಹೊರತಾಗಿ ಹಲವು ರೀತಿಯ ಶಕ್ತಿಗಳು ಸಿಗುತ್ತಲೇ ಇರಬೇಕು. ಇವೆಲ್ಲ ಶಕ್ತಿಗಳ ಜೋಡಣೆಯಿಂದ ಮಾತ್ರ ಉತ್ತಮವಾದ ವಾಸ್ತು ಮತ್ತು ಉತ್ತಮವಾದ ಧನ ಪಡೆಯಲು ಸಾಧ್ಯ ಆಗುತ್ತೆ. ಇನ್ನು ಸೂರ್ಯನಿಂದ ಸೌರಶಕ್ತಿ, ಚಂದ್ರನಿಂದ ಬೆಳದಿಂಗಳು, ಭೂಮಿಯಿಂದ ಭೂಶಕ್ತಿ, ಅಯಸ್ಕಾಂತ ಶಕ್ತಿ, ವಿದ್ಯುತ್ ಶಕ್ತಿ, ಬೆಳಕು ಮತ್ತು ಗಾಳಿ ಇವೆಲ್ಲವೂ ನಿಮ್ಮ ಮನೆಗೆ ತಗಲುವಂತೆ ಅಥವಾ ಆಗಮಿಸುವಂತೆ ನೋಡಿಕೊಳ್ತಾ ಇರಬೇಕು. ಹಾಗೆಯೇ ಮನೆಗೆ ಬಂದ ಧನ ಮನೆಯಲ್ಲೇ ಇರಲು ಇದರಿಂದ ನಿಮ್ಮ ಮನೆಗೆ ಧನ ಹೆಚ್ಚು ಆಗಮಿಸುತ್ತದೆ ಹಾಗೂ ಮನೆಯಲ್ಲಿ ನೆಮ್ಮದಿ ಹಾಗೂ ಸುಖ ಸಂತೋಷ ಸದಾ ತುಂಬಿರುತ್ತದೆ. ಧನಲಕ್ಷ್ಮಿಯ ಆಗಮನ ನಿಮ್ಮನ್ನ, ನಿಮ್ಮ ಪರಿವಾರದವರನ್ನ ಸುಖವಾಗಿಡಲು ನೆರವಾಗುತ್ತದೆ. ಹೀಗಾಗಿ ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವ ಮಾಡಬೇಕು ಅಂದ್ರೆ ನೀವು ಈ ಸಿಂಪಲ್ ಟಿಪ್ಸ್ ಗಳನ್ನ ಅನುಸರಿಸಲೇಬೇಕು. ಏನಂತೀರ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.